ನಾನು ಧನುಶ್ರೀ. ಇವತ್ತು ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನ ಪೂಜೆ ಮಾಡ್ತಿದ್ದೀವಿ. ಹಾಗಾಗಿ ಇವತ್ತು ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಬಣ್ಣ, ದೇವಿಗೆ ಯಾವ ನೈವೇದ್ಯವನ್ನ ಮಾಡಬೇಕು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ಕೊಡೋಕೆ ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಮೇಡಮ್. ಇವತ್ತು ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನ ಪೂಜೆ ಮಾಡ್ತೀವಿ. ಮೊದಲನೇದಾಗಿ ದೇವಿಗೆ ಇವತ್ತು ಯಾವ ಬಣ್ಣ ಶ್ರೇಷ್ಠ, ಯಾವ ಬಣ್ಣದ ಬಟ್ಟೆಯನ್ನ ಧರಿಸ್ಬೇಕು ಅಂತ ಹೇಳೋದಾದ್ರೆ?
ನೋಡಿ, ಇವತ್ತು ನಮ್ಮ ನವರಾತ್ರಿಯ ನಾಲ್ಕನೇ ದಿನ ಆಗಿರುತ್ತೆ. ನಾಲ್ಕನೇ ದಿನ ಅಂತಂದರೆ ದೇವಿಗೆ, ದುರ್ಗಾದೇವಿಗೆ ನಾವು ಕೂಷ್ಮಾಂಡ ಅಲಂಕಾರ ರೂಪದಲ್ಲಿ ನೋಡ್ತೀವಿ. ಕೂಷ್ಮಾಂಡ ಅಂತಂದರೆ ಮೊದಲು ಭೂಮಿಯ ಸೃಷ್ಟಿಕರ್ತೆ ಅಂತ ಹೇಳ್ತೀವಿ. ಕೂಷ್ಮಾಂಡ ದೇವಿ ಅಂದರೆ ಭೂಮಿಯ ಸೃಷ್ಟಿಕರ್ತೆ. ಸೊ ಈ ಒಂದು ಅಲಂಕಾರದಲ್ಲಿ ದೇವಿ ಅಷ್ಟಭುಜಗಳು ಅಂದರೆ 8 ಕೈಗಳನ್ನು ಹೊಂದಿರ್ತಾರೆ. ಸೊ ಅಷ್ಟಭುಜ ದೇವಿ ಅಂತ ಕೂಡ ಹೇಳ್ತೀವಿ. ಈ ಕೂಷ್ಮಾಂಡ ದೇವಿಯ ಅಲಂಕಾರದಲ್ಲಿ ದೇವಿಯನ್ನು ನಾವು ನಮ್ಮ ಭೂ ವ್ಯವಹಾರಕ್ಕೆ, ಭೂಮಿ ವಿಷಯಕ್ಕೆ, ಮನೆ ವಿಷಯಕ್ಕೆ ಎಲ್ಲದಕ್ಕೂ, ಯಾಕಂದರೆ ಒಂದೊಂದು ದಿನ ಒಂದೊಂದು ಅಲಂಕಾರ ಬಂದಾಗ ಇವತ್ತಿನ ದಿನ ಅದಕ್ಕೆ ತುಂಬ ಶ್ರೇಷ್ಠವಾಗಿರ್ತಾರೆ ದೇವಿ. ಹಾಗಾಗಿ ನಮಗೆ ಏನು ಬೇಕು, ನಮ್ಮ ಕೋರಿಕೆ ಏನಿದೆ ಅದನ್ನು ಕೇಳ್ಕೊಳ್ಳೋ ಅಂತಹ ಒಂದು ದಿನನೇ ಇವತ್ತು ನಾಲ್ಕನೇ ದಿನ ಕೂಷ್ಮಾಂಡ ದೇವಿ ಅಲಂಕಾರದಲ್ಲಿ ದುರ್ಗಾದೇವಿಯನ್ನು ಪೂಜಿಸ್ತಾ ಹೋಗ್ತೀವಿ. ನೋಡಿ, 25/9/2025 ಇವತ್ತು ನಾಲ್ಕನೇ ದಿನ, ನವರಾತ್ರಿಯ ನಾಲ್ಕನೇ ದಿನ. ಇವತ್ತಿನ ಬಣ್ಣ ಅಂತ ಬಂದಾಗ ಹಳದಿ ಬಣ್ಣ ತುಂಬ ಮುಖ್ಯ. ಇವತ್ತಿನ ಬಣ್ಣ ದೇವಿಗೆ ಅಲಂಕಾರ ಮಾಡೋದಿದ್ರೆ ಒಂದು ಹಳದಿ ಬಣ್ಣದ ಒಂದು ಬಟ್ಟೆಯನ್ನು, ವಸ್ತ್ರವನ್ನು ಕೊಡಿ. ಅಕಸ್ಮಾತ್ ನೀವೇನಾದರೂ ಯಾವ್ದಾದ್ರು ದೇವಿಗೆ ನೀವು ಕೊಡೋದಿದ್ರೆ, ದಾನವಾಗಿ ದೇವಿಗೆ ಅಂತ ಏನಾದರೂ ಹರಕೆ ಇದ್ದು ಕೊಡೋದಿದ್ರೆ ಹಳದಿ ಬಣ್ಣದ ಬಟ್ಟೆಯನ್ನು ಕೊಡಿ. ಅದೇ ರೀತಿ ನೀವು ಕೂಡ ಮನೆಯಲ್ಲಿ ನೀವೆಲ್ಲ ಯಾರ್ಯಾರು ಪೂಜೆ ಮಾಡ್ತಿರ್ತೀರ, ನೀವು ಕೂಡ ಹಳದಿ ಬಣ್ಣದ ಒಂದು ಬಟ್ಟೆಯನ್ನು ಹಾಕ್ಕೊಳ್ಳಿ. ಅದು ನಿಮಗೆ ಇವತ್ತಿನ ದಿನಕ್ಕೆ ತುಂಬ ಲಕ್ಕು, ತುಂಬ ಅದೃಷ್ಟವನ್ನು ಕೂಡ ತಂದುಕೊಡುತ್ತೆ. ಹಾಗಾಗಿ ಹಳದಿ ಅಂತ ಅಂದ್ರೇ ಗುರುವಿನ ಸಂಕೇತ ಅಂತ ಹೇಳ್ತೀವಿ. ಹಳದಿ ಬಣ್ಣ ಅಂತಂದಾಗ ನಮ್ಮ ಮೈ ಮೇಲೆ, ನಮ್ಮ ಮನೆಯಲ್ಲಿ ಇರುವಂತಹ ಒಂದು ನಕಾರಾತ್ಮಕ ಶಕ್ತಿಯನ್ನು ತೊಲಗಿಸಿ ಸಕಾರಾತ್ಮಕ ಶಕ್ತಿಯನ್ನು ಉಂಟು ಮಾಡುವಂಥ ಒಂದು ಬಣ್ಣ ಅಂತ ಹೇಳ್ತೀವಿ. ಅಂದರೆ ಒಂದು ಜ್ಞಾನ, ಒಂದು ವಿದ್ಯೆ, ಇದಕ್ಕೆ ತುಂಬ ನಮಗೆ ಒತ್ತು ಕೊಡುವಂಥ ಬಣ್ಣನೇ ಹಳದಿ ಬಣ್ಣ. ನೋಡಿ, ಇವಾಗ ಗೋಲ್ಡ್ ಅಂತ ಹೇಳ್ತೀವಿ, ಚಿನ್ನದ ಬಣ್ಣ ಕೂಡ ಹಳದಿ ಬಣ್ಣನೇ ಆಗಿರುತ್ತೆ. ಸೊ ಚಿನ್ನವನ್ನು ನಾವು ಯಾವ ರೀತಿ ಉಪಯೋಗಿಸ್ತೀವಿ, ಎಷ್ಟು ಗೌರವ ಕೊಡ್ತೀವಿ, ಅದನ್ನು ಲಕ್ಷ್ಮೀ ಸ್ವರೂಪದಲ್ಲಿ ನಾವು ನೋಡ್ತೀವಿ. ಅದೇ ರೀತಿ ಈ ಒಂದು ದಿನ ನೀವು ಹಳದಿ ಬಣ್ಣವನ್ನು ಅತಿ ಹೆಚ್ಚು ಯೂಸ್ ಮಾಡಿ. ಅಕಸ್ಮಾತು ನಿಮ್ಮ ದೇವಿಗಿಲ್ಲ, ನಿಮ್ಮ ಮನೆಯಲ್ಲಿ ನೀವು 9 ದಿನ ಏನು ಸಂಕಲ್ಪ ಮಾಡ್ಕೊಂಡಿರ್ತೀರೋ, ಇವತ್ತಿನ ದಿನ ನಾಲ್ಕನೇ ದಿನ ನಿಮ್ಮ ಮನೆಯಲ್ಲಿ ಒಂದು ಹಳದಿ ಬಟ್ಟೆ ಹಾಕೊಂಡು ಕೂತ್ಕೊಳ್ಳೋದಾಗಿರ್ಬೋದು, ಅಥವಾ ಹಳದಿ ವಸ್ತ್ರವನ್ನು ಕೈ ಮೇಲೆ ತೊಡೆ ಮೇಲೆ ಹಾಕೊಂಡು ಕೂತ್ಕೊಳ್ಳೋದಾಗಿರ್ಬೋದು. ಈ ರೀತಿ ಮಾಡಿದ್ರು ಕೂಡ ತುಂಬ ಒಳ್ಳೆಯದಾಗುತ್ತೆ. ಅದ್ರ ಜೊತೆಗೆ ನಿಮ್ಮ ಒಂದು ಡ್ರೆಸ್ ಕಾಸ್ಟ್ಯೂಮನ್ನು ಕೂಡ ನೀವು ಹಳದಿ ಬಣ್ಣಕ್ಕೆ ಹಾಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಅದೃಷ್ಟ ಕೂಡ ನಿಮ್ಮಲ್ಲಿರುತ್ತೆ. ನೀವು ಮಾಡೋ ಪೂಜೆಗೆ, ನಿಮ್ಮ ಭಕ್ತಿಗೆ ಆ ನಿಮ್ಮ ಬಣ್ಣ ಕೂಡ ತುಂಬ ಮುಖ್ಯ ಆಗಿರುತ್ತೆ. ತುಲಾರಾಶಿ ಆಗಿರುತ್ತೆ. ತುಲಾರಾಶಿ ಸ್ವಾತಿ ನಕ್ಷತ್ರ ಆಗಿರುತ್ತೆ. ಸ್ವಾತಿ ನಕ್ಷತ್ರ ಅಂದ್ರೆ ರಾಹು ನಕ್ಷತ್ರ ಆಗಿರುತ್ತೆ. ಸೊ ಈ ಸ್ವಾತಿ ನಕ್ಷತ್ರ ಅಂತ ಬಂದಾಗ ರಾಹುವಿಗೆ ಆರಿದ್ರ, ಸ್ವಾತಿ, ಶತಭಿಷ ಮೂರು ನಕ್ಷತ್ರಗಳು ಕೂಡ ರಾಹುವಿನ ನಕ್ಷತ್ರ ಆಗಿರುತ್ತೆ. ರಾಹುವೇ ಅಧಿಪತಿಯಾಗಿರ್ತಾನೆ. ಸೊ ಈ ಸ್ವಾತಿ ನಕ್ಷತ್ರ ತುಲಾರಾಶಿ, ಇವತ್ತಿನ ದಿನ ತುಲಾರಾಶಿಯವರಾಗಿರ್ತಾರೆ. ಸೊ ಇವತ್ತು ಮುಖ್ಯವಾಗಿ ಏನು ನೈವೇದ್ಯ ಮಾಡಬೇಕಪ್ಪ ಅಂತ ಅಂದರೆ ನೋಡಿ, ದೇವಿಗೆ ಯಾವಾಗ್ಲೂ ನಾವು ಒಂದೇ ನೈವೇದ್ಯ ಅಂತ ಇಲ್ಲ. ನಮ್ಮ ಅವತ್ತಿನ ದಿನಕ್ಕೆ ಆ ಒಂದು ಇವತ್ತಿನ ನಕ್ಷತ್ರಕ್ಕೆ ಅದೇ ರೀತಿ ಇವತ್ತಿನ ಒಂದು ನಕ್ಷತ್ರದ ಜೊತೆಗೆ ಇವತ್ತು ಏನು ಬೇಕು ದೇವಿಗೆ ಅಂದರೆ ನೋಡಿ, ಇವತ್ತು ರಾಹು ನಕ್ಷತ್ರ ಆಗಿರೋದ್ರಿಂದ ಮುಖ್ಯವಾಗಿ ಉದ್ದಿನ ಕಾಳು, ಉದ್ದಿನ ಬೇಳೆ, ಈ ರೀತಿ ಈ ಒಂದು ಪದಾರ್ಥದಿಂದ ನೀವು ಏನಾದರೂ ನೈವೇದ್ಯ ಮಾಡಿಟ್ರೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಸಿಹಿ ಅಂತ ಬಂದಾಗ ಉದ್ದಿನ ಬೇಳೆ, ಉದ್ದಿನ ಕಾಳಲ್ಲಿ ಏನಾದರೂ ಮಾಡ್ಬೋದು, ಅಥವಾ ಆಗಿಲ್ವಾ ಅದಕ್ಕೆ ಬದಲಾಗಿ ನೀವು ಕಡಲೆಬೇಳೆಯನ್ನು ಉಪಯೋಗಿಸ್ಕೊಳ್ಬೋದು. ಅಂದರೆ ಗುರುವನ್ನು ಕೂಡ ಇವತ್ತು ಉಪಯೋಗಿಸ್ಕೊಳ್ಬೋದು. ಯಾಕಂದರೆ ಇವತ್ತಿನ ಒಂದು ದೇವಿಯ ಅಲಂಕಾರ ಮತ್ತು ಅದರ ಬಣ್ಣ ಕೂಡ ಗುರುವಿನ ಸಂಕೇತ ಆಗಿರೋದ್ರಿಂದ ಕಡಲೆಕಾಳು, ಕಡಲೆಬೇಳೆ, ಕಡಲೆಕಾಳು ಹುಸುಲಿ, ಕಡಲೆಬೇಳೆ ಹುಸುಲಿ, ಕಡಲೆಬೇಳೆ ಪಾಯಸ, ಕಡಲೆಬೇಳೆ ಪೊಂಗಲು ಈ ರೀತಿ ಏನಾದರೂ ಮಾಡಿಟ್ಟಾಗ ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ನಿಮ್ಮ ಮನೆಯಲ್ಲಿ ತುಪ್ಪದ ದೀಪವನ್ನು ಇವತ್ತು ಹಚ್ಚಿದ್ರೆ ತುಂಬ ಒಳ್ಳೆಯದು. ತುಪ್ಪದ ದೀಪವನ್ನು ಹಚ್ಚಿ ನೀವು ಅದ್ರ ಜೊತೆಗೆ ಬೆಲ್ಲದ ದೀಪ ಕೂಡ ಇವತ್ತು ತುಂಬ ಶ್ರೇಷ್ಠ ಅಂತ ಹೇಳ್ತೀನಿ. ಬೆಲ್ಲದ ದೀಪ ಹಚ್ಚಿದ್ರು ಕೂಡ ತುಂಬ ಒಳ್ಳೆಯದಾಗುತ್ತೆ. ಅದರಲ್ಲೂ ನೋಡಿ, ಇವತ್ತು ತುಲಾ ರಾಶಿಯವರಾಗಿರ್ಬೋದು, ಕುಂಭ ರಾಶಿಯವರಾಗಿರ್ಬೋದು, ಅದೇ ರೀತಿ ಮಿಥುನ ರಾಶಿಯವರು. ಯಾಕಂದರೆ ರಾಹುವಿನ ನಕ್ಷತ್ರ ಆರಿದ್ರ ನಕ್ಷತ್ರ ಮಿಥುನ ರಾಶಿಗೆ ಬರುತ್ತೆ. ಅದೇ ರೀತಿ ಶತಭಿಷ ನಕ್ಷತ್ರ ಕುಂಭ ರಾಶಿಗೆ ಬರುತ್ತೆ, ಸ್ವಾತಿ ನಕ್ಷತ್ರ ತುಲಾ ರಾಶಿಗೆ ಬರುತ್ತೆ. ಈ ಮೂರು ರಾಶಿಯವರಿಗೂ ಕೂಡ ಇವತ್ತಿನ ದಿನ ತುಂಬ ಸ್ಪೆಷಲ್ಲು, ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವೇನಾದರೂ ಸಂಕಲ್ಪ ಮಾಡಿಕೊಂಡು ನಿಮ್ಮ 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 ಕೋರಿಕೆ ಏನಿರುತ್ತೆ, ಈ ಮೂರು ರಾಶಿಯವರು ತುಂಬ ನಿಮ್ಮ ಕೋರಿಕೆಗಳು ಈಡೇರಬೇಕು ಅಂತಂದರೆ ಖಂಡಿತವಾಗ್ಲೂ ಇವತ್ತಿನ ಒಂದು ಪೂಜೆಯಲ್ಲಿ ನೀವು ಅದನ್ನು ಕೇಳ್ಕೊಳ್ಳಿ, ದೇವ್ರಿಗೆ ಕೇಳ್ಕೊಳ್ಳಿ. ಅದೇ ರೀತಿ ಹಳದಿ ಬಣ್ಣದ ಹೂವು ಆಗಿರ್ಬೋದು, ಹಳದಿ ಬಣ್ಣದ ಹೂವು ಯಾವುದೇ ಹೂವು ಆಗಿರ್ಬೋದು ತಂದು ನಿಮ್ಮ ಮನೆ ದೇವ್ರಿಗೆ ಅರ್ಪಿಸಿ. ನೀವು ದುರ್ಗಾದೇವಿ ಪೂಜೆ, ಯಾಕಂದರೆ ಎಲ್ಲರ ಮನೇಲೂ ಈ ನವರಾತ್ರಿಯಲ್ಲಿ 9 ದಿನನೂ ಕೂಡ ದೇವಿಯನ್ನು ಕಳಶ ಸ್ಥಾಪನೆ ಮಾಡಿ 9 ದಿನನೂ ಒಂದು ದೀಪವನ್ನು ಹಚ್ತೀವಿ. ಒಂದು ದೀಪವನ್ನು ಹಚ್ಚಿದಾಗ ಆ 9 ದಿನನೂ ಈ ದೀಪವನ್ನು ಆರಿಸ್ದಿರ ನೋಡ್ಕೊಳ್ತಾ ಇರ್ತೀವಿ. ಅದರಲ್ಲಿ ಇವತ್ತು 4ನೇ ದಿನ ಹಳದಿ ಹೂವಿನಿಂದ ದೇವಿಗೆ ಅಲಂಕಾರ ಮಾಡಿ, ನಿಮ್ಮನೆ ಕಳಸಕ್ಕೆ, ನಿಮ್ಮನೆ ದೇವ್ರ ಫೋಟೋಗೆ ಅಲಂಕಾರ ಮಾಡಿ, ಮುಖ್ಯವಾಗಿ ನಿಮ್ಮ ಮನೆ ಹೊಸಲಿಗೆ ಹೊಸಲಿಗೆ ಪೂಜೆ ಮಾಡಿ. ಶ್ರೇಷ್ಠ ಅಂದರೆ ಇದು ಸಾಯಂಕಾಲದ ಸಮಯದಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. 6 ಗಂಟೆ, 5:30 6 ಗಂಟೆ ಸಮಯದಲ್ಲಿ ಪೂಜೆ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತೀವಿ. ಹಾಗಾಗಿ ಹೊಸ್ಲಿನ ಪೂಜೆ ಮರೀದಿರ ನೀವು ಮಾಡಿ. ಇವತ್ತು ಹಳದಿ ಬಣ್ಣದ ಹೂವನ್ನು ನಿಮ್ಮ ವಾಸ್ಕಲ್ಗಿಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ದೇವಿಗೆ ಇವತ್ತು ನಾನು ಹೇಳಿರೋ ಅಂಥ ನೈವೇದ್ಯ ಆಗಿರ್ಬೋದು, ಅಥವಾ ಒಂದು ಹಳದಿ ಬಣ್ಣದ ಕಾಸ್ಟ್ಯೂಮ್ ಆಗಿರ್ಬೋದು, ಒಂದು ಬಟ್ಟೆ ಆಗಿರ್ಬೋದು ಹಾಕೊಂಡು ನಿಮ್ಮ ಒಂದು ಕೋರಿಕೆಯನ್ನು ಕೇಳ್ಕೊಂಡಾಗ ತುಂಬ ಒಳ್ಳೆಯದಾಗತ್ತೆ. ಜೊತೆಗೆ ಇವತ್ತು ನೋಡಿ ತುಲಾರಾಶಿ ಅಂತ ಹೇಳಿದೆ. ಸೊ ತುಲಾ ರಾಶಿಯವ್ರಿಗೆ ಹೇಗಿದೆ ಅಂತ, ಯಾಕಂದರೆ ನೀವು ಕೂಡ ನವರಾತ್ರಿಯ ಹಬ್ಬ ಮಾಡ್ತಾ ಇರ್ತೀರಾ. ಸೊ ಈ ಒಂದು ಬಣ್ಣದ ಒಂದು ಬಟ್ಟೆ ಹಾಕೊಂಡಾಗ ನಿಮ್ಮ ವೈಬ್ರೇಷನ್ ಹೇಗಿರುತ್ತೆ? ಯಾಕಂದರೆ ದಿನಾನೂ ಈ ಒಂದು ಕಲರು ಇದನ್ನ ಹೇಳ್ತಾ ಹೋಗ್ತೀವಿ.
ಹೌದು. ಒಂಥರ ಈ ನವರಾತ್ರಿ ಅಂದ್ರೇನೆ ಖುಷಿ ಅನ್ಸುತ್ತೆ. 9 ದಿನ 9 ದೇವಿಯರಿಗೆ ಪೂಜೆ ಮಾಡೋದು, ಅಷ್ಟು ವಿಶೇಷವಾಗಿ ಅಲಂಕಾರ ಮಾಡೋದು. ಜೊತೆಗೆ ನಾವು ಅಷ್ಟೇ 9 ದಿನ ಆಯಾ ದಿನದ ಬಣ್ಣ ಹಾಕೊಂಡಾಗ ಒಂದ್ ರೀತಿ ದೈವಿಕ ಅನುಭವ ಅಂತಾರಲ್ಲ, ಅದು ಹೆಚ್ಚಾಗಿ ಬರುತ್ತೆ. ಭಕ್ತಿ ಆ ದಿನ ಶಾಂತಿಯಲ್ಲಿರುತ್ತೆ, ಆ ರೀತಿ ಫೀಲ್ ಆಗುತ್ತೆ. ಹೌದು.
ಇವತ್ತಿನ ದಿನ ಇವತ್ತಿನ ಬಣ್ಣ ಕೂಡ ಜ್ಞಾನ ಶಾಂತಿಯ ಸ್ವರೂಪನೇ ಆಗಿರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಇವತ್ತು ಯೆಲ್ಲೋ ಕಲರ್ ಯೂಸ್ ಮಾಡಿ. ತುಂಬ ಜನ ಎಲ್ಲೋ ಕೆಲಸದ ಮೇಲೆ ಹೋಗಿರ್ತಾರೆ, ಕೆಲ್ಸಕ್ಕೆ ಹೋಗಿರ್ತಾರೆ. ಯಾಕಂದರೆ ಈ ಪೂಜೆ ಬಂದು ಮಾಡೋದೇ ಸಾಯಂಕಾಲ ಆಗಿರೋದ್ರಿಂದ ಖಂಡಿತವಾಗ್ಲೂ ನೀವು ಮನೆಗೆ ಬರೋಕ್ಕಾಗಿಲ್ಲ ಅಂದರೆ ಬೇರೆ ಕಡೆ ಇರ್ತೀರ ಅಂದರೆ ಒಂದು ಹಳದಿ ಪೌಡ್ರು, ಅರ್ಶಿನ, ಎಲ್ಲರ ಮನೇಲೂ ಅರ್ಶಿನ ಇರುತ್ತೆ, ಹಾಕೊಂಡು ಕೈಯಲ್ಲಿ ಇಟ್ಕೊಂಡು ನಿಮ್ಮ ದೇವಿಯನ್ನ ನಿಮ್ಮ ಕೈಯಲ್ಲೇ ನೋಡ್ಕೊಳ್ಳಿ. ಯಾಕಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ನಿಮಗೆ ಗೊತ್ತು, ಕೈಯನ್ನು ಇದು ಮಾಡಿಬಿಟ್ಟು ನಿಮ್ಮ ಲಕ್ಷ್ಮಿಯನ್ನು ನಿಮ್ಮ ಕೈಯಲ್ಲೇ ನೋಡ್ಕೋತೀರ. ಯಾಕಂದರೆ ನಾವು ಎದ್ದಿದ ತಕ್ಷಣ ಮಾಡೋದೇ ಈ ಕೈಗಳಲ್ಲಿ ಕೆಲಸ. ಈ ಕೈಗಳಲ್ಲಿ ಕೆಲಸ ಮಾಡ್ತೀವಿ ಅಂತಂದರೆ ಈ ಕೈ ನಮಗೆ ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಈ ಕೈಯಲ್ಲಿ ಲಕ್ಷ್ಮಿ ವಾಸಿಸ್ತಾಳೆ ಅಂದ್ಬಿಟ್ಟು ಆ ಕೈಯನ್ನು ನೋಡಿಕೊಂಡು ಹೇಳ್ಕೊಳ್ತೀವಿ. ಅದೇ ರೀತಿ ನಿಮ್ಮ ಒಂದು ಈ ಕೂಷ್ಮಾಂಡ ದೇವಿಯ ಸ್ವರೂಪವನ್ನ ಕೈಯಲ್ಲಿ ನೀವು ನೋಡಿಕೊಂಡು ಹಳದಿ ಬಣ್ಣವನ್ನು ಕೈಗಚ್ಕೊಂಡು ಅಲ್ಲೇ ನಿಮ್ಮ ಲಕ್ಷ್ಮಿಯನ್ನ ನೋಡಿಕೊಂಡು ನಿಮ್ಗೆ ಏನು ಮನಸ್ಸಿಗೆ ಬರುತ್ತೋ ಅದನ್ನ ಕೇಳ್ಕೊಳ್ಳಿ, ಬೇಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಆಸೆ ಈಡೇರುತ್ತೆ.
ಮೇಡಮ್, ಇವಾಗ ನನ್ನ ಒಂದು ಪ್ರಶ್ನೆ ಏನಂದ್ರೆ, ಈಗ ಪ್ರತಿದಿನ ಕೂಡ ಒಂದೊಂದು ಬಣ್ಣದ ಇದೆ, ಬಟ್ ಆದ್ರೆ ಕೆಲವರು ಅದನ್ನ ಫಾಲೋ ಮಾಡಲ್ಲ, ಬಟ್ ಅವ್ರವ್ರಿಗೆ ಬಿಟ್ಟಿದ್ದು. ಹಾಗಾಗಿ ಈ ಬಣ್ಣದ ವಿಶೇಷತೆ ಏನಿದೆ ಅಂತ ತಿಳಿಸ್ಕೊಡೋದಾದ್ರೆ, ಎಷ್ಟು ಪ್ರಾಮುಖ್ಯತೆ ಇದೆ ಅನ್ನೋದನ್ನ ತಿಳಿಸೋದಾದ್ರೆ.
ನೋಡಿ, ಬಣ್ಣಗಳಲ್ಲಿ 7 ಬಣ್ಣ ಅಂತ ಹೇಳಿದ್ವಿ. ಅಂದರೆ ಸಪ್ತಸ್ವರ, ಸಪ್ತ ಬಣ್ಣ ಅಂತ ಹೇಳ್ತೀವಿ.
ಹ್ಮ್
ನಮ್ಮ ಒಂದು ಏನಿರುತ್ತೆ, ನಮ್ಮ ಹಾರ ಕೂಡ ಒಂದು ಸಪ್ತ 7 ಇದರಲ್ಲಿ ಇರುತ್ತೆ, ಆಯಿತಾ? ನಮಗೆ ಬಣ್ಣ ಅಂತ ಬಂದಾಗ ಇವತ್ತಿನ ದಿನ ಆ ದೇವಿಗೆ ಇವತ್ತು ನೋಡಿ, ಮೊದಲನೇ ದಿನ ನಾವು ಬಿಳಿ ಬಣ್ಣ, ಎರಡನೇ ದಿನ ಕೆಂಪು ವಸ್ತ್ರ, ಮೂರನೇ ದಿನ ಹಸಿರು ನೀಲಿ ವಸ್ತ್ರ, ಅದೇ ರೀತಿ ನಾಲ್ಕನೇ ದಿನ ಇವತ್ತಿನ ಬಣ್ಣ ಬಂದು
ಹ್ಮ್ ಹೌದು.
ಹಳದಿ ಬಣ್ಣ ಆಗಿರುತ್ತೆ.
ಹ್ಮ್
ಸೊ ಈ ಹಳದಿ ಬಣ್ಣವನ್ನು ಇವತ್ತು ಹಚ್ಕೊಂಡು ಅಥವಾ ಹಳದಿ ಪೌಡರ್ನಾದರೂ ಸ್ವಲ್ಪ ಹಚ್ಕೊಂಡು, ಅರಿಶಿಣವನ್ನು ಹಚ್ಕೊಂಡು, ಇಲ್ಲ ಹಳದಿ ಬಣ್ಣವನ್ನು ಕೈಗೆ ಹಚ್ಕೊಳ್ಳಿ, ಇಲ್ಲ ಹಳದಿ ಬಣ್ಣದ ಬಟ್ಟೆ ಹಾಕೊಳ್ಳಿ. ಈ ಕಲರ್ನ ಆ ದೇವಿಗೆ, ಆಯಾ ದೇವಿಗೆ ಇವಾಗ ಸರಸ್ವತಿ ಪೂಜೆ ಅಂತ ಬಂದಾಗ ನಾವು ಬಿಳಿ ಬಣ್ಣದ ಸೀರೆ ಉಡಿಸ್ತೀವಿ.
ಹೌದು.
ಯಾಕೆ ಅಂದರೆ ಆ ಒಂದು ವಿದ್ಯೆ, ಒಂದು ಶಾಂತಿ ಏನಿರುತ್ತೆ ಆ ಬಿಳಿ ಬಣ್ಣದಲ್ಲಿ ಅದು ಅಡಗಿರುತ್ತೆ.
ಹ್ಮ್
ಹಾಗಾಗಿ ಅದೇ ರೀತಿ ನಾವು ದುರ್ಗಾದೇವಿಗೆ ಕೆಂಪು ವಸ್ತ್ರವನ್ನ ಹಾಕ್ತೀವಿ. ನಾವು ಎಲ್ಲಾದ್ರೂ ದುರ್ಗಾದೇವಿ, ದುರ್ಗಾ ಅಲಂಕಾರ, ಚಾಮುಂಡಿಯನ್ನ ನೀವು ನೋಡಿರ್ಬೋದು, ಅದೆಲ್ಲ ನಮ್ಗೆ ಕೆಂಪು ಬಣ್ಣದಲ್ಲಿ ಇರುತ್ತೆ, ಕೆಂಪು ಸೀರೆಯನ್ನ ಉಡ್ಸಿರ್ತಾರೆ. ಅದೇ ರೀತಿ ಇವತ್ತಿನ ದಿನ ಹಳದಿ ಬಣ್ಣವನ್ನ, ಅದರಲ್ಲೂ ಹಳದಿ ಬಣ್ಣ ಅಂತ ಬಂದಾಗ ಹೇಳ್ದೆ ಅಲ್ವಾ, ಇಷ್ಟೊತ್ತು ಹೇಳ್ದೆ ನೋಡಿ, ಹಳದಿ ಬಣ್ಣವನ್ನ ನೀವು ಯಾವಾಗ, ಒಬ್ಬೊಬ್ರಿಗೆ ಇರಲ್ಲ.
ಹ್ಮ್
ಇವಾಗ ಕೆಲವೊಂದು ಸತಿ ಏನಾಗುತ್ತೆ, ಯಾರೋ ದೇವ್ರನ್ನ ನಂಬಲ್ಲ, ಈ ಆಚರಣೆ ನಂಬಲ್ಲ, ಅವರು ನಾರ್ಮಲ್ ಆಗಿ ಇವತ್ತು ಅವ್ರಿಗೆ ಗೊತ್ತಿರಲ್ಲ, ಇವತ್ತು ಹಳದಿ ಬಣ್ಣ ಹಾಕೊಂಡಿರ್ತಾರೆ.
ಹೌದು. ಹ್ಮ್
ಬಟ್ ಖಂಡಿತವಾಗ್ಲೂ ಅವ್ರಿಗೆ ಎಲ್ಲೋ ಒಂದ್ ಕಡೆ ಇವತ್ತಿನ ಒಂದು ದಿನ ಯಾವ್ದಾದ್ರೂ ಒಂದು ಒಳ್ಳೆ ಕೆಲಸ ಆಗೇ ಆಗಿರುತ್ತೆ, ಅದು ಪಾಸಿಟಿವ್ ಕೊಟ್ಟೇ ಕೊಟ್ಟಿರುತ್ತೆ ಅವ್ರಿಗೆ.
ಹ್ಮ್
ಇದು ಖಂಡಿತವಾಗ್ಲೂ ನಿಮಗ್ ನೀವು ನೋಡ್ಕೊಳ್ಳಿಬೇಕಂದ್ರೆ, ಅಕಸ್ಮಾತ್ ನಿಮ್ಮಲ್ಲಿ ಏನಾದ್ರೂ ಆ ಥರ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಅದು ಗೊತ್ತಾಗುತ್ತೆ, ನಿಮಗ್ ನೀವು ನೋಡ್ಕೊಳ್ಬೋದು, ಚೆಕ್ ಮಾಡ್ಕೊಳ್ಬೋದು.
ಹ್ಮ್
ನೋಡಿ, ತುಲಾ ರಾಶಿಯವ್ರಿಗೆ ಇವತ್ತು, ತುಲಾ ರಾಶಿಯವ್ರಿಗೆ ಚಂದ್ರ ಮತ್ತೆ ಕುಜ ಇದರಲ್ಲೇ ರಾಶಿಯಲ್ಲೇ ಇರೋದ್ರಿಂದ ತುಂಬ ಒಳ್ಳೇದಾಗುತ್ತೆ. ತುಂಬ ಒಳ್ಳೇದು ಅಂತಂದ್ರೆ ಯಾವ್ದಾದ್ರೂ ಒಂದು ಇವರು ಕುಜ ರಾಶಿಯಲ್ಲೇ ಇರೋದ್ರಿಂದ, ಯಾಕಂದ್ರೆ ಶುಕ್ರ ಅಧಿಪತಿ ಆಗಿರ್ತಾನೆ, ಇವ್ರಿಗೆ 8ನೇ ಮನೆಯವನು, ಹಾಗೆ 8ನೇ ಮನೆಯವನು ಮತ್ತೆ ಸ್ವಸ್ಥಾನದವನು ರಾಶಿಯಾಧಿಪತಿ ಶುಕ್ರ ಕೂಡ ಇವ್ರಿಗೆ ಅಧಿಪತಿಯಾಗಿ, ಶುಕ್ರ ಇವ್ರಿಗೆ 11ನೇ ಮನೇಲಿ ಕೇತು ಜೊತೆ ಇರೋದ್ರಿಂದ ಖಂಡಿತ ತುಲಾರಾಶಿಯವ್ರಿಗೆ ಎಲ್ಲೋ ಒಂದ್ ಕಡೆ ತುಂಬ ಒಳ್ಳೆ ಒಂದು ತಿಂಗಳು ಅಂತ ಹೇಳ್ಬೋದು, ಒಂದು ಒಳ್ಳೆ ವಾರ ಅಂತ ಕೂಡ ಹೇಳ್ಬೋದು. ಜೊತೆಗೆ ನೋಡಿ, ಯಾವ ಯಾವ ಪ್ರಾಪರ್ಟಿ ವಿಷಯ ಅಂತ ಬಂದಾಗ, ಮನೆ ವಿಷಯ ಅಂತ ಬಂದಾಗ ಎಲ್ಲದರಲ್ಲೂ ನೀವು ಜಯವನ್ನು ಕಾಣ್ತೀರಾ. ಅದರಲ್ಲೂ ಈ ನವರಾತ್ರಿ ಬಂದಿರೋದಿರಲಿ, ನವರಾತ್ರಿ ನೀವು ತುಲಾರಾಶಿಯವರು ಪೂಜೆ ಮಾಡ್ತಿರೋದಿರಲಿ, ಇವೆಲ್ಲ ಮಾಡಿದಾಗ ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗುತ್ತೆ. ಜೊತೆಗೆ ನೋಡಿ, ನಿಮಗೆ 5ನೇ ಮನೇಲಿ ರಾಹು, 5ನೇ ಮನೇಲಿ ರಾಹು ಇದ್ದಾಗ ನಿಮ್ಮ ಮಕ್ಕಳ ಬೆಳವಣಿಗೆಯನ್ನು ನೋಡ್ತಾ ಹೋಗ್ತೀರಾ. ಎಲ್ಲ ಒಂದ್ ಕಡೆ 6ನೇ ಮನೇಲಿ ಶನಿ, 6ನೇ ಮನೇಲಿ ಶನಿ ಇದ್ದಾಗ ಹಿತಶತ್ರುಗಳು ಜಾಸ್ತಿ ಆಗ್ತಾರೆ. ಹಿತಶತ್ರುಗಳು ಅಂತಂದ್ರೆ ನಿಮ್ಗೆ ಏನಾದ್ರೂ ಕಿವಿ ಚುಚ್ಚೋದಾಗಿರ್ಬೋದು, ನಿಮ್ ಬಗ್ಗೆ ಇನ್ನೊಬ್ರಿಗೆ ಚಾಡಿ ಹೇಳೋದಾಗಿರ್ಬೋದು, ಅಥವಾ ಬೇರೆಯವ್ರ ಮಾತನ್ನ ತಗೊಂಡ್ ಬಂದು ನಿಮ್ಗೆ ಹೇಳೋದಾಗಿರ್ಬೋದು, ನಿಮ್ಮ ಫ್ರೆಂಡ್ಶಿಪ್ನ ಡಿವೈಡ್ ಮಾಡೋದಾಗಿರ್ಬೋದು, ಯಾರಾದ್ರೂ ತುಂಬಾ ನಿಮಗ್ ಬೇಕಾಗಿರೋರ್ ಮಧ್ಯೆ ಬಂದು ಡಿವೈಡ್ ಮಾಡೋದಾಗಿರ್ಬೋದು, ಇವೆಲ್ಲ ಕೂಡ ತುಲಾರಾಶಿಯವ್ರಿಗೆ ನಡೆಯುತ್ತೆ ಈ ಒಂದು ವಾರದಲ್ಲಿ. ಸೊ ಈ ನವರಾತ್ರಿಯಲ್ಲಿ ನೀವು ಈ ಒಂದು ಹೇಳಿಕೆ ಮಾತಿಗೆ ಕಿವಿ ಕೊಡಬಾರ್ದು ಅಷ್ಟೇ ತುಲಾರಾಶಿಯವರು. ಯಾಕಂದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ, ಅದ್ರಲ್ಲೂ ತುಲಾರಾಶಿಯವರು ಸ್ವಾತಿ ನಕ್ಷತ್ರ ಅಂತ ಹೇಳಿದೆ, ಇವತ್ತಿನ ದಿನ ಸ್ವಾತಿ ನಕ್ಷತ್ರ ರಾಹು ನಕ್ಷತ್ರ ಆಗಿರುತ್ತೆ. ಸ್ವಾತಿ ನಕ್ಷತ್ರ ಮತ್ತೆ ವಿಶಾಖ ನಕ್ಷತ್ರದವರು ಅಷ್ಟೇ, ಎಲ್ಲೋ ಒಂದ್ ಕಡೆ ಹೇಳೋ ಮಾತನ್ನ ಕೇಳ್ಬಿಟ್ಟು ತುಂಬಾ ಬೇಕಾಗಿರೋರ್ನ ಕಳ್ಕೊಳ್ಳೋ ಅಂತ ಚಾನ್ಸಸ್ ಅತಿ ಹೆಚ್ಚಿರುತ್ತೆ. ಹಾಗಾಗಿ ಈ ಒಂದು ಮಾತಿಗೆ ನೀವು ಕಿವಿ ಕೊಡ್ದಿರ ಇದ್ರೆ ಇವತ್ತು ನಿಮ್ಮಷ್ಟು ಒಳ್ಳೆಯ ಒಂದು ಫಲಗಳನ್ನ ಪಡೆಯುವಂಥ ರಾಶಿ ಬೇರೊಂದಿಲ್ಲ. ಮತ್ತೆ ನೋಡಿ, 9ನೇ ಮನೇಲಿ ಗುರು, 9ನೇ ಮನೇಲಿ ಗುರು ಇರೋದ್ರಿಂದ ಎಲ್ಲಿ ನಿಮಗೆ ಎಲ್ಲೋ ಒಂದು ಕಡೆ ನಿಮಗೆ ಅದು 9ನೇ ಮನೆ ಗುರು ಸಪ್ತಮ ದೃಷ್ಟಿ ನಿಮಗೆ 3ನೇ ಮನೆಗೆ ಬೀಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಏನೇ ಕೆಲಸ ಇದ್ರೂ ನಿಮಗೆ ಜಯ ಆಗುತ್ತೆ. ಮತ್ತು ನಿಮ್ಮ ಗುರು ಹಿರಿಯರಿಂದ ಏನಾದರೂ ನಿಮಗೆ ಬಳುವಳಿಯಾಗಿ ಬರುವಂಥದ್ದಾಗಿರ್ಬೋದು, ಅಥವಾ ನಿಮಗೆ ಪ್ರಾಪರ್ಟಿ ಬರೋದಾಗಿರ್ಬೋದು, ಇನ್ಶೂರೆನ್ಸ್ ಅಮೌಂಟ್ ಆಗಿರ್ಬೋದು, ಏನಾದರೂ ಒಂದು ನಿಮಗೆ ಸಿಕ್ಕೇ ಸಿಕ್ಕುತ್ತೆ ಅಂತ ಹೇಳುತ್ತೆ. ಏನೂ ಇಲ್ಲಾಂದರೆ ಗುರು ಹಿರಿಯರ ಆಶೀರ್ವಾದ ಅಂತೂ ಖಂಡಿತವಾಗ್ಲೂ ನಿಮಗಿರುತ್ತೆ. ಅದರಲ್ಲೂ ಈ ಒಂದು ನವರಾತ್ರಿ ಟೈಮಲ್ಲಿ ಯಾವುದಾದ್ರೂ ನಿಮಗೆ ಒಂದು ಒಳ್ಳೆ ಕೆಲಸ ಪಾಸಿಟಿವ್ ಆದಾಗ ಖಂಡಿತವಾಗ್ಲೂ ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಅದು ನೀವು ಲೈಫ್ ಲಾಂಗು ನೆನೆಸ್ಕೊಳ್ಳೋ ಅಂಥದ್ದು ಯಾವುದಾದ್ರೂ ಒಂದು ಕೆಲಸ ನಿಮ್ಮ ಒಂದು ಜೀವನದಲ್ಲಿ ಆಗುತ್ತೆ. ತುಲಾರಾಶಿಯವ್ರಿಗೆ ತುಂಬ ಲೈಫಲ್ಲಿ ನೆನೆಸ್ಕೋಬೇಕು ನೀವು. ಆ ಥರ ಒಂದು ಅಚೀವ್ಮೆಂಟು, ಒಂದು ಕೆಲಸ ಇಲ್ಲ ಆ ಥರ ಯಾವುದಾದ್ರೂ ಒಂದು ನಿಮ್ಮ ಲೈಫಲ್ಲಿ ಮಿರಾಕಲ್ಲು ನಡೆದೇ ನಡೆಯುತ್ತೆ ತುಲಾರಾಶಿಯವ್ರಿಗೆ. ನೋಡಿ, 11ನೇ ಮನೇಲಿ ಶುಕ್ರಕೇತು, 11ನೇ ಮನೇಲಿ ಶುಕ್ರಕೇತು ಇರೋದ್ರಿಂದ ದುಡ್ಡಿನ ಅರಿವು ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ಹಣಕಾಸು ಸ್ವಲ್ಪ ಚೆನ್ನಾಗಾಗ್ತಾ ಇರುತ್ತೆ ತುಲಾರಾಶಿಯವ್ರಿಗೆ. ಹಣಕಾಸು ಎಲ್ಲಿ ಸ್ಟಕ್ ಆಗಿರುತ್ತೆ, ಅದು ಯಾವುದೋ ಒಂದು ಹಳೆಯ ಹಣ ಆಗಿರ್ಬೋದು, ಅಥವಾ 11ನೇ ಮನೇಲಿ ಶುಕ್ರ ಇರೋದು ತುಲಾರಾಶಿಯವ್ರಿಗೆ. ಯಾರೆಲ್ಲ ಈ ಸಿನಿಮಾ ರಂಗದಲ್ಲಿ ಇರ್ತೀರಾ, ನಾಟಕ ರಂಗದಲ್ಲಿ ಇರ್ತೀರಾ, ರಂಗಭೂಮಿಯಲ್ಲಿ ಕ್ಷೇತ್ರದಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿರ್ತೀರಾ, ಪಾರ್ಲರ್ ಆಗಿರ್ಬೋದು ಅಥವಾ ಬೊಟಿಕ್ ಆಗಿರ್ಬೋದು, ಅಥವಾ ಈ ಫ್ಯಾಷನ್ ವರ್ಲ್ಡ್ ಏನಿರುತ್ತೆ, ಒಳ್ಳೊಳ್ಳೆ ಬಟ್ಟೆ ಅಂಗಡಿಗಳಾಗಿರ್ಬೋದು, ಇವರೆಲ್ಲರಿಗೂ ಕೂಡ ತುಂಬ ಒಂದು ಒಳ್ಳೆ ದುಡ್ಡನ್ನು ಮಾಡಿಕೊಡೋ ಅಂತಹ ಒಂದು ವಾರ ಇದಾಗಿರುತ್ತೆ. ಈ ಹಬ್ಬದ ಟೈಮಲ್ಲಿ ನೋಡಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಸಿನಿಮಾ ಕ್ಷೇತ್ರದಲ್ಲಿ ಯಾರಿರ್ತೀರ ಅವ್ರಿಗಂತೂ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ಬೋದು. ಅವ್ರದ್ದು ಯಾವುದಾದ್ರೂ ಒಂದು ಸಿನಿಮಾಗಳು ತುಲಾರಾಶಿಯಲ್ಲಿರೋರಿಗೆ ಯಾವುದಾದ್ರೂ ಒಂದು ಸಿನಿಮಾ ಏನಾದರೂ ಬಿಡುಗಡೆ ಆಗಿದ್ರೆ ಖಂಡಿತವಾಗ್ಲೂ ಸೂಪರ್ ಡೂಪರ್ ಸಕ್ಸಸ್ ಆಗುತ್ತೆ. ಅದೇ ರೀತಿ ಯಾವುದಾದ್ರೂ ಆಪರ್ಚುನಿಟೀಸ್ ಬಂದರೆ ಅದರಲ್ಲೂ ಕೂಡ ಹೆಚ್ಚು ದುಡ್ಡನ್ನು ನೋಡ್ತಾ ಹೋಗ್ತೀರಾ ತುಲಾರಾಶಿಯವರು. ಅದೇ ರೀತಿ ಪಾರ್ಲರು, ಬೊಟಿಕ್ಕು, ಈ ರೀತಿ ಯಾರು ಸೆಕ್ಟರ್ ಇರ್ತಾರೋ ಅವ್ರಿಗೆಲ್ಲರಿಗೂ ಕೂಡ ತುಂಬ ಒಳ್ಳೆ ಯೋಗ ತಂದ್ಕೊಡೋಂಥ ಒಂದು ವಾರ ಈ ನವರಾತ್ರಿ ವಾರ ತುಲಾರಾಶಿಯವ್ರಿಗಾಗಿರುತ್ತೆ.
ಇವತ್ತಿನ ದಿನ.
ಇವತ್ತಿನ ದಿನ ಈ ವಾರ ಪೂರ್ತಿ ಹಾಗೆ ಇರುತ್ತೆ.
ಓಕೆ.
ಯಾಕಂದರೆ ಸೂರ್ಯ ಮತ್ತು ಶುಕ್ರ ಮತ್ತು ಕೇತು ಒಂದು ತಿಂಗಳಲ್ಲಿರೋದ್ರಿಂದ ಎಲ್ಲ ಒಂದು ಕಡೆ.
ಹ್ಮ್ ಹ್ಮ್
ಆದರೆ ಎಲ್ಲೋ ಒಂದು ಕಡೆ ನಮ್ಮ ಹೆಲ್ತ್ ಅಪ್ಸೆಟ್ ಕೂಡ ಎಲ್ಲೋ ಒಂದು ಕಡೆ ಆಗುತ್ತೆ. ಅಂದರೆ ನಮ್ಮ ದೇಹದ ಆಲಸ್ಯ ಆಗಿರ್ಬೋದು, ನಮ್ಮ ಮೈಯಲ್ಲಿ ಎಲ್ಲೋ ಒಂದು ಕಡೆ ನಮ್ಗೇನಾದರೂ ಒಂದು ಪ್ರಾಬ್ಲಮ್ ಇರೋದು ಸಸ್ಪೆಕ್ಟ್ ಆಗೋದು. ಅಂದರೆ ತುಂಬ ದಿವಸದಿಂದ ಏನೋ ಒಂದು ಪ್ರಾಬ್ಲಮಲ್ಲಿ ಬಳಲ್ತಾ ಇರ್ತೀವಿ, ಈ ಒಂದು ಟೈಮಲ್ಲಿ ಇದೇ ಪ್ರಾಬ್ಲಮ್ ಅಂತ ಗೊತ್ತಾಗುವಂಥ ಒಂದು ವಾರ ಕೂಡ ಇದೇ ಆಗಿರುತ್ತೆ.
ಗೊತ್ತಾಗುತ್ತೆ.
ಅಂದರೆ ನಾವು ಅದಕ್ಕೆ ಮೆಡಿಸನ್ ತಗೊಳ್ಳೋದಾಗಿರ್ಬೋದು, ಇಲ್ಲ ಅದಕ್ಕೆ ಹೋಗಿ ಯಾವುದಾದ್ರೂ ಶಸ್ತ್ರಚಿಕಿತ್ಸೆ ಮಾಡ್ಕೊಳ್ಳೋ ಅಂಥದ್ದಾಗಿರ್ಬೋದು, ಇದು ಕೂಡ ನಡೆಯುತ್ತೆ ತುಲಾರಾಶಿಯವ್ರಿಗೆ. ಯಾಕಂದರೆ ದುಡ್ಡು ಹಾಗೆ ಬರ್ತಾ ಇರುತ್ತೆ, ಅವ್ರ ಯೋಗನೂ ಜಾಸ್ತಿ ಆಗಿರುತ್ತೆ, ಎಲ್ಲ ಒಂದು ಕಡೆ ನೋಡಿ ನೆಗೆಟಿವ್ ಕೂಡ ಆಗ್ತಾ ಹೋಗುತ್ತೆ. ಹಾಗಾಗಿ ತುಲಾರಾಶಿಯವರು ಈ ವಿಷಯದಲ್ಲಿ ಅಂದರೆ ಆರೋಗ್ಯದ ವಿಚಾರದಲ್ಲಿ ಅತಿ ಹೆಚ್ಚು ಜಾಗ್ರತೆ ವಹಿಸ್ಕೊಳ್ಬೇಕು. ಕೊನೆಗೆ ಕನ್ಯಾ ರಾಶಿಯಲ್ಲಿ ಸೂರ್ಯ ಮತ್ತು ಬುಧ ಬರ್ತಾರೆ. ಸೂರ್ಯ ಯಾಕಂದರೆ ಇವನು ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಬರೋದು, ಬುಧ ಸ್ವಂತ ಮನೇಲಿರೋದು, ಸೂರ್ಯ ಬುಧ ಸ್ವಂತ ಮನೇಲಿರೋದು.
ಯಾರಾದರೂ ನಿಮ್ಮ ಕುಟುಂಬದಲ್ಲಿ ಕೆಲಸವನ್ನು ಕಳ್ಕೊಳ್ತಾರೆ, ಕೆಲಸವನ್ನು ಕಳ್ಕೊಳ್ಬೋದು. ಜೊತೆಗೆ ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರೂ ಗೌರ್ಮೆಂಟ್ ಜಾಬ್ ಬರುತ್ತೆ ಅಂತ ಎಲ್ಲಾದರೂ ದುಡ್ಡು ಇನ್ವೆಸ್ಟ್ ಮಾಡಿದರೆ, ತುಲಾರಾಶಿಯವರ ಕುಟುಂಬದಲ್ಲಿ ದುಡ್ಡೇನಾದರೂ ಇನ್ವೆಸ್ಟ್ ಮಾಡಿದರೆ ಖಂಡಿತವಾಗ್ಲೂ ಅದನ್ನು ಮರ್ತು ಬಿಡಬೇಕು. ಯಾಕಂದರೆ ಯಾವ ಕೆಲಸನೂ ಸಿಕ್ಕಲ್ಲ. ಇದರಿಂದ ನಿಮಗೆ ರಿಜೆಕ್ಟ್ ಆಗ್ಬೋದು, ನಿಮ್ಮ ಕೆಲಸ ರಿಜೆಕ್ಟ್ ಆಗ್ಬೋದು, ನಿಮ್ಮ ದುಡ್ಡು ವಾಪಸ್ ಬರ್ಬೋದು, ಕೆಲಸ ಆಗಲ್ಲ ಅಂತ ಹೇಳ್ಬೋದು. ಪ್ರಮೋಷನ್ ಕೊಡ್ತೀವಿ ಅಂತ ಏನಾದರೂ ದುಡ್ಡು ತೊಗೊಂಡಿದ್ರೆ ಖಂಡಿತವಾಗೂ ಅದು ಕೂಡ ಕಟ್ ಆಫ್ ಆಗುತ್ತೆ, ನಿಮಗೆ ಯಾವ ಪ್ರಮೋಷನು ಸಿಕ್ಕಲ್ಲ. ಹಾಗಾಗಿ ತುಲಾರಾಶಿಯವರು ಕೆಲಸದ ವಿಚಾರ ಅಂತ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದರೆ ಖಂಡಿತ ಹುಷಾರಾಗಿ ಇವಾಗಿಂದನೇ ಕೇಳಕ್ಕೆ ಸ್ಟಾರ್ಟ್ ಮಾಡಿ. ಯಾಕಂದರೆ ಆಲ್ರೆಡಿ ನಿಮ್ಮ ಒಂದು ಕನ್ಯಾ ರಾಶಿಗೆ ಸೂರ್ಯನ ಬುಧನ ಎಂಟ್ರಿ ಆಗಾಯಿತು. ಹಾಗಾಗಿ ಕೆಲಸದ ವಿಚಾರ ಅಂತ ಬಂದಾಗ ತುಂಬ ಕೇರ್ಫುಲ್ ಆಗಿರ್ಬೋದು, ಕೆಲಸವನ್ನು ಕಳ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಬಟ್ ಓನ್ ಬಿಸ್ನೆಸ್ ಮಾಡೋರಿಗೆ ಎಲ್ಲೋ ಒಂದು ಕಡೆ ತುಂಬ ಡೆವಲಪ್ಮೆಂಟು ಜಾಸ್ತಿ ಆಗುತ್ತೆ, ಯಾಕಂದರೆ ನಿಮ್ಮದೇ ಬಿಸ್ನೆಸ್ ಇರುತ್ತೆ, ಇದರಲ್ಲಿ ಲಾಸ್ ಇಲ್ಲ. ಇನ್ನೊಂದು ಕಡೆ ಹೋಗಿ ಕೆಲಸ ಮಾಡೋರಿಗೆ, ಅದರಲ್ಲೂ ಸರ್ಕಾರಿ ಕೆಲಸದವ್ರಿಗೆ, ಆಮೇಲೆ ನೋಡಿ ಈ ರಾಜಕೀಯದವರು ಅಂತ ಬಂದಾಗ ಯಾರು ತುಲಾರಾಶಿಯಲ್ಲಿ ರಾಜಕೀಯದವ್ರು ಇರ್ತೀರ ಅವರು ಏನಾದರೂ ನಾಮಿನೇಷನ್ಗೆ ಹೋಗಿರ್ತೀರ. ಯಾಕಂದರೆ ಇವಾಗೆಲ್ಲ ಏನಂದರೆ ದುಡ್ಡು ಕೊಟ್ರೇ ಕೆಲಸ, ಹಾಗಾಗಿ ಕೊಟ್ಟು ಏನಾದರೂ ಆ ಥರ ಏನಾದರೂ ಸಿಕ್ಕಾಕೊಂಡಿದ್ರೆ ಖಂಡಿತವಾಗ್ಲೂ ಅವ್ರಿಗೂ ಕೂಡ ಲಾಸ್ಟ್ ಮೂಮೆಂಟಲ್ಲಿ ಕೈ ಎತ್ತುವಂಥ ಚಾನ್ಸಸ್ ಇರುತ್ತೆ ತುಲಾರಾಶಿಯವ್ರಿಗೆ. ಹಾಗಾಗಿ ರಾಜಕೀಯ ವ್ಯಕ್ತಿಗಳು ಕೂಡ ತುಂಬ ಒಂದಕ್ಕೆರಡು ಸತಿ ಯೋಚನೆ ಮಾಡಿ ನಿಮ್ಮ ದುಡ್ಡನ್ನು ಇನ್ವೆಸ್ಟ್ ಮಾಡಿ ಅಂತ ಹೇಳ್ತೀನಿ.
ಓಕೆ ಮೇಡಮ್, ಇನ್ನು ಇವತ್ತಿನ ದಿನ ವಿಶೇಷವಾಗಿ ಪೂಜೆ ಅಂತ ಏನಾದರೂ ಮಾಡೋದಿರುತ್ತಾ, ಈ ರೀತಿ ಮಾಡಬೇಕು ಅಂತ ಹೇಳಿ?
ಅದೇ ನೋಡಿ, ಇವತ್ತು ಹೇಳಿದೆ ಕೂಷ್ಮಾಂಡ ದೇವಿ ಅಂತ ಬಂದಾಗ ಆ ದೇವಿಯ ಒಂದು ಸ್ತೋತ್ರ ಆಗಿರ್ಬೋದು, ಅಥವಾ ದೇವಿನ ಕೆಲವ್ರಿಗೆ ಎಲ್ರಿಗೂ ಆ ಒಂದು ದೇವಿಯ ಸ್ತೋತ್ರ ಬರಲ್ಲ, ಹೇಳಕ್ ಬರೋದಿಲ್ಲ, ಎಲ್ಲರೂ ಒಂದೇ ಥರ ಇರೋದಿಲ್ಲ, ಎಲ್ರ ಮನೇಲೂ ಅರ್ಚಕರು ಇರೋದಿಲ್ಲ, ಅಥವಾ ಎಲ್ರಿಗೂ ತಿರ್ಗಲ್ಲ.
ಹ್ಮ್ ಹ್ಮ್
ಕೆಲವ್ರು ಏನು ಮಾಡ್ತಾರೆ, ಇವಾಗೆಲ್ಲ ಫೋನಲ್ಲಿ ಗೊತ್ತು ಮತ್ತು ಇದರಲ್ಲಿ ಹಾಕ್ಕೊಂಡು ಕೇಳ್ತಾರೆ. ಸೊ ಆ ರೀತಿ ಏನಾದರೂ ಕೇಳಬೇಕು ಅಂತ ಅಂದ್ಕೊಂಡಾಗ ಅದನ್ನು ಹಾಕಿ ನೀವು ಆ ಸ್ತೋತ್ರವನ್ನು ಕೇಳ್ಬೋದು. ಅತಿ ಹೆಚ್ಚು ಲಲಿತ ಸಹಸ್ರನಾಮವನ್ನು ನೀವು ಕೇಳ್ತಾ ಬನ್ನಿ, ಮತ್ತು ದುರ್ಗಾ ಪಾರಾಯಣವನ್ನು ಕೇಳ್ತಾ ಬನ್ನಿ. ಮತ್ತು ದುರ್ಗಾದೇವಿ ಸ್ತೋತ್ರ ಅಂತಂದರೆ ಇವಾಗ ಐಗಿರಿ ನಂದಿನಿ ಎಲ್ಲ ಬರುತ್ತಲ್ಲ, ಅದನ್ನು ದಿನಕ್ಕೆ 2 ಬಾರಿ, ಬೆಳಗ್ಗೆ ಒಂದು ಸತಿ, ಸಾಯಂಕಾಲ ಒಂದು ಸತಿ, 9 ದಿನನೂ ನೀವು ತಪ್ಪದಿರ, 10 ದಿನನೂ ನೀವು ತಪ್ಪದಿರ ಈ ಒಂದು ಸ್ತೋತ್ರವನ್ನು ಕೇಳಿದ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನ ಪಾವನ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಯಾಕಂದರೆ ಯಾವಾಗಲೂ ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ನಾವು ಇದನ್ನೆಲ್ಲ ಕೇಳೋಕ್ಕೂ ಆಗಲ್ಲ, ನೋಡೋಕ್ಕೂ ಆಗಲ್ಲ, ಓದೋಕ್ಕೂ ಆಗಲ್ಲ.
ಹೌದು
ಹಾಗಾಗಿ ನಿಮ್ಮ ಪಾಡಿಗೆ ನೀವು ಹಾಕ್ಬಿಡಿ, ಎಲ್ಲೋ ಒಂದು ಕಡೆ ಅದು ಬರ್ತಾ ಇದ್ರೆ ನಿಮ್ಮ ಮನೆ ಎಂಟೈರು ಮನೆಗೆ ನಿಮಗೆ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಸೊ ಈ ಒಂದು ಪಾಸಿಟಿವು ಈ ಮನೆಗೆ ಬರ್ತಾ ಇರೋಂಥ ಒಂದು ವೈಬ್ರೇಷನು, ಯಾರಾದರೂ ಹೊರಗಡೆಯಿಂದ ಬಂದಿದ ತಕ್ಷಣ ಹೇಳ್ತಾರಪ್ಪ, ಇವ್ರ ಮನೇಲಿ ಏನು ಇದು ಬರ್ತಾ ಇದೆ ಅಪ್ಪ, ಅದರಲ್ಲೂ ಈ ನವರಾತ್ರಿಯಲ್ಲಿ ಏನು ದೇವರು ಅಷ್ಟೋತ್ತರ ಬರ್ತಾ ಇದೆ, ಕೇಳಕ್ಕೆ ಎರಡು ಕಿವಿ ಸಾಲದು ಅಂತ.
ಹೌದು. ಕೆಲವೊಂದ್ಸರಿ ಆ ಥರ ಮನೆಗೆ ಹೋಗಿ ಕಾಲಿಟ್ಟಾಗ್ಲೇ ಒಂಥರ ಶಾಂತಿ ಫೀಲ್ ಆ ರೀತಿ ಅನ್ಸುತ್ತೆ.
ಅದರ ಮನೆ ಒಳಗಡೆ ಬಂದಿದ ತಕ್ಷಣನೇ ಒಬ್ಬೊಬ್ರಿಗೆ ಆಗ್ಬಿಡುತ್ತೆ. ಆ ಮನೆ ಒಳಗಡೆ ಬಂದಿದ ತಕ್ಷಣ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗತ್ತೆ, ಹೌದು.
ಆ ಥರ ಒಂದು ವೈಬ್ರೇಷನ್ ಇರಬೇಕು. ಸೊ ಹಾಗಾಗಿ ಬೆಳಿಗ್ಗೆ ಸಾಯಂಕಾಲ ಇದನ್ನ ಕೇಳಿ. ಜೊತೆಗೆ ನೋಡಿ ಕುಂಭರಾಶಿ ಅಂತ ಹೇಳಿದೆ.
ಹೌದು.
ಕುಂಭರಾಶಿಯಲ್ಲೂ ಕೂಡ ಶತಭಿಷ ನಕ್ಷತ್ರ ನಾಲ್ಕು ಪಾದದವರು ಕುಂಭರಾಶಿಯಲ್ಲಿರೋದ್ರಿಂದ ಅವ್ರಿಗೂ ಕೂಡ ತುಂಬ ಒಂದು ಒಳ್ಳೆಯ ಯೋಗ ಅಂತ ಹೇಳ್ಬೋದು. ಆದರೆ ಎಲ್ಲೋ ಒಂದು ಕಡೆ ನೋಡಿ ಶತಭಿಷ ನಕ್ಷತ್ರ ಅಂತ ಬಂದಾಗ ನಕ್ಷತ್ರ ರಾಹು, ನಕ್ಷತ್ರಾಧಿಪತಿ ರಾಹು ಕುಂಭರಾಶಿಯಲ್ಲೇ ಇರ್ತಾರೆ. ಆದರೆ ಎರಡನೇ ಮನೇಲಿ ಶನಿ ಇರ್ತಾರೆ. ರಾಶಿಯಾಧಿಪತಿ ಶನಿ ಎರಡನೇ ಮನೇಲಿ ಇರೋದು. ಮತ್ತೆ ಗುರುನು ಸ್ವಲ್ಪ ಸಂಚಾರ ಆಗಿ ಹೋಗುತ್ತೆ. ಇವಾಗ ಗುರು ನಿಮಗೆ ಐದನೇ ಮನೇಲಿರೋದು, ಎಲ್ಲ ಒಂದು ಕಡೆ ಆರನೇ ಮನೆಗೆ ಬರ್ತಾನೆ. ಆವಾಗ ಸ್ವಲ್ಪ ಕುಂಭರಾಶಿಯವ್ರಿಗೂ ಕೂಡ ಏರುಪೇರಾಗುತ್ತೆ. ಕುಂಭರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನ, ಏನು ತಗೊಂಡ್ರು ಪಾಸು, ಅದು ಇದು ಅಂತ ಎಲ್ಲ ನಾವು ಹೇಳಿದ್ದೀವಿ, ಕೇಳಿದ್ದೀರಾ. ಆದರೆ ಅವ್ರಿಗೂ ಕೂಡ ಕಾಲ ಯಾವುದೋ ಒಂದು ಟೈಮಲ್ಲಿ ನಿಮ್ಮನ್ನು ಕೂಡ ಅಪ್ಸ್ ಆ್ಯಂಡ್ ಡೌನ್ ಮಾಡ್ತಾನೆ. ಅಂದರೆ ಗ್ರಹಗಳು ಬದಲಾದಾಗ ನಿಮ್ಮ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಕೊಟ್ಟಿರೋದು ಸಿಕ್ಕಾಕೊಳ್ಬೋದು, ಅಥವಾ ಏನೋ ಇನ್ವೆಸ್ಟ್ ಮಾಡಿರ್ತೀರಾ, ನಮ್ಮ ಟೈಮ್ ಚೆನ್ನಾಗಿದೆ ಅಂತ ಅಲ್ಲೆಲ್ಲೋ ಒಂಚೂರು ಎಡವಟ್ಟಾಗಿರ್ಬೋದು, ಮನೇಲಿ ಕಿರಿಕಿರಿ ಆಗ್ಬೋದು, ಅಥವಾ ಮನೇಲಿ ಯಾರನ್ನಾದ್ರೂ ಕಳ್ಕೊಳ್ಬೋದು, ಮನೇಲಿ ಒಂಥರ ದುಃಖದ ವಾತಾವರಣ ಇರ್ಬೋದು. ಇದೆಲ್ಲವೂ ಕೂಡ ಕುಂಭರಾಶಿಯವ್ರಿಗಾಗುತ್ತೆ. ಯಾಕಂದರೆ ರಾಶಿಯಲ್ಲಿ ರಾಹು ಇರೋದು ಬೇರೆ, ಗುರುವಿನ ಒಂದು ಸಂಚಾರ ಅಂದರೆ ಮಿಥುನದಿಂದ ಕಟಕ ರಾಶಿಗೆ ಸಂಚಾರ ಆಗಬೇಕಾದ್ರೆ ಈ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಎಂಟನೇ ಮನೆ ಅಂತ ಬಂದಾಗ ಕನ್ಯಾ ರಾಶಿಯಲ್ಲಿ ಸೂರ್ಯ ಮತ್ತು ಬುಧ. ಯಾಕಂದರೆ ಸಿಂಹ ರಾಶಿಯ ಅಧಿಪತಿ ಸೂರ್ಯ ಮತ್ತು ಬುಧ ಕನ್ಯಾ ರಾಶಿಗೆ ಬಂದಾಗ ಖಂಡಿತವಾಗ್ಲೂ ಹೇಳ್ತೀನಿ, ಕುಂಭರಾಶಿಯವ್ರಿಗೆ ಯಾವುದಾದ್ರೂ ಒಂದು ಪ್ರಾಬ್ಲಮ್ಮು, ಅದರಲ್ಲೂ ಕೋರ್ಟು ಕೇಸು ವಿಚಾರದಲ್ಲಿ ಖಂಡಿತವಾಗ್ಲೂ ಸಿಕ್ಕಾಕೊಳ್ತೀರಾ. ಜೊತೆಗೆ ಎಲ್ಲೋ ಒಂದು ಕಡೆ ಅವಮರ್ಯಾದೆ ಆಗುವಂಥ ಒಂದು ಚಾನ್ಸಸ್ ಕೂಡ ಇರುತ್ತೆ. ಕುಂಭರಾಶಿಯವರು ಮಾತಿನ ಮೇಲೆ ತುಂಬ ನಿಗಾ ಇರಬೇಕು, ಅವರ ನಡೆ ನುಡಿಯ ಮೇಲೂ ಕೂಡ ತುಂಬ ಗಮನ ಇರಬೇಕಾಗುತ್ತೆ ಕುಂಭರಾಶಿಯವರು. ಯಾಕಂದರೆ ಯಾವ ರಾಶಿಗೆ ಚೆನ್ನಾಗಾಗುತ್ತೆ ಯಾವ ರಾಶಿಗೆ ಚೆನ್ನಾಗಾಗಲ್ಲ ಅಂತ ಹೇಳ್ತಾ ಬಂದೆ ನೋಡಿ. ತುಲಾರಾಶಿಯವ್ರಿಗೆ ಎಷ್ಟು ಚೆನ್ನಾಗಿದೆಯೋ ಅದೇ ರೀತಿ ರಾಹು, ಅದೇ ರಾಹು ನಕ್ಷತ್ರ ಕುಂಭರಾಶಿಯಲ್ಲಿ ಇರೋದ್ರಿಂದ ಕುಂಭರಾಶಿಯವ್ರಿಗೂ ಕೂಡ ಮತ್ತು ಸೂರ್ಯನ ಬುಧನ ಪರಿಣಾಮ. ಮತ್ತು ನೋಡಿ ಎರಡನೇ ಮನೆ ಶನಿ, ಶನಿ ನೇರ ದೃಷ್ಟಿ, ಧನಾಧಿಪತಿ ಎರಡನೇ ಮನೆ ಧನಸ್ಥಾನದಲ್ಲಿ ಕುಟುಂಬ ಸ್ಥಾನದಲ್ಲಿರುವಂಥ ಶನಿ ದೃಷ್ಟಿ ನೇರ ಸೂರ್ಯನಿಗೆ ಬಿದ್ದಾಗ ಸೂರ್ಯ ಶನಿ ಒಬ್ಬರನ್ನೊಬ್ರು ನೋಡೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಮನೆಯಲ್ಲಿ ಹಿರಿಯರನ್ನ ಕಳ್ಕೊಳ್ಬೋದು, ಆಯಿತಾ ಕುಂಭರಾಶಿಯವರು. ಅದ್ರ ಜೊತೆಗೆ ಹಿರಿಯರಿಂದ ನೀವು ಕೂಡ ಬೇರೆ ಆಗ್ಬೋದು. ಕುಟುಂಬದಲ್ಲಿ ತುಂಬ ಕಲಹವನ್ನು ನೋಡ್ತಾ ಹೋಗ್ತೀರಾ. ಕುಟುಂಬದಲ್ಲಿ ಪ್ರಾಬ್ಲಮ್ ಅಂದರೆ ಪ್ರಾಬ್ಲಮ್ಮು, ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಆಗಿರ್ಬೋದು, ತಂದೆ ಮಕ್ಕಳ ಮಧ್ಯೆ ಅಂತೂ ತುಂಬ ಕಿತ್ತಾಟ ಇರುತ್ತೆ, ಮನಸ್ತಾಪ ಏರ್ಪಡುತ್ತೆ. ಬಿಸ್ನೆಸ್ ವಿಷಯದಲ್ಲೋ, ಮನೆ ವಿಷಯದಲ್ಲೋ, ಕುಟುಂಬದ ವಿಷಯದಲ್ಲೋ ತಂದೆ ಮಕ್ಕಳು ಸಪ್ರೇಷನ್ ಆಗುವಂಥ ಒಂದು ಚಾನ್ಸ್ ಕೂಡ ಇರುತ್ತೆ ಕುಂಭರಾಶಿಯವ್ರಿಗೆ. ಹಾಗಾಗಿ ಕುಂಭರಾಶಿಯವರು ಖಂಡಿತವಾಗ್ಲೂ ಪರಿಹಾರ ಮಾಡ್ಕೊಳ್ಬೇಕು. ಯಾಕಂದರೆ ಕುಜ ಬದಲಾವಣೆ ಆದಮೇಲೆ, ಕುಜ ಅಷ್ಟಮದಲ್ಲಿದ್ದ ಕುಜ ಬದಲಾವಣೆ ಆದಮೇಲೆ ಎಷ್ಟು ನೀವು ಸುಧಾರಿಸ್ತೀರೋ ಅದೇ ರೀತಿ ನಿಮ್ಮ ಮನೆಯ ಪ್ರಾಬ್ಲಮ್ಮ ಹೆಚ್ಚು ಮಾಡ್ಕೊಳ್ತಾ ಹೋಗ್ತೀರಾ.
ಓಕೆ ಮೇಡಮ್.
ಹಾಗಾಗಿ ಕುಂಭರಾಶಿಯವರು ಖಂಡಿತ ಪರಿಹಾರ ಮಾಡಿಕೊಳ್ಳೇಬೇಕು ಕುಂಭರಾಶಿಯವರು.
ಸರಿ ಮೇಡಮ್, ಇವತ್ತಿನ ದಿನ ನವರಾತ್ರಿಯ 4 ದಿನ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರಿ, ಹಾಗೆ ಯಾವ ರಾಶಿಯವರಿಗೆ ಒಳ್ಳೇದಾಗುತ್ತೆ, ಏನೆಲ್ಲ ಸಮಸ್ಯೆ ಎದುರಿಸ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಧನ್ಯವಾದ ಮೇಡಮ್.
ನೋಡಿ, ಇಷ್ಟೊತ್ತು ನಾನು ನಿಮಗೆ ನಾಲ್ಕನೇ ದಿನದ ಒಂದು ಕೂಷ್ಮಾಂಡ ದೇವಿಯ ಒಂದು ಇದನ್ನು ಹೇಳಿದ್ದೀನಿ, ಹೇಗೆ ಆಚರಿಸ್ಬೇಕು, ಹೇಗೆ ಪೂಜೆ ಮಾಡಬೇಕು ಅಂತ. ಮತ್ತು ಪಾಸಿಟಿವ್ ರಾಶಿ ತುಲಾರಾಶಿ ಬಗ್ಗೆ ಮತ್ತು ನೆಗೆಟಿವ್ ಕುಂಭರಾಶಿ ಬಗ್ಗೆನೂ ಹೇಳಿದ್ದೀನಿ. ಹಾಗಾಗಿ ದೇವಿಯನ್ನು ಭಕ್ತಿಯಿಂದ ಪೂಜೆ ಮಾಡಿ, ಅದು ನಿಮ್ಮದು ಏನೇ ಇದ್ದರೂ ಆ ದೇವರಲ್ಲಿ ಇವತ್ತಿನ ದಿನ ಕೇಳ್ಕೊಳ್ಳಿ ಖಂಡಿತವಾಗ್ಲೂ. ಅದರಲ್ಲಿ ತುಪ್ಪದ ದೀಪ ಹಚ್ಚಿ ದುರ್ಗಾದೇವಿಯ ಸ್ತೋತ್ರವನ್ನು ಕೇಳಿ, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ. ಒಳ್ಳೇದಾಗಲಿ ಅಂತ ಹೇಳ್ತಾ ಸಮಸ್ತ ಕನ್ನಡ ನಾಡಿನ ಜನತೆಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ವೀಕ್ಷಕರೇ, ನಿಮ್ಮ Guarantee News ಮದ್ದೂರಿನಲ್ಲಿದೆ.
ಕನ್ನಡ ಮಾಧ್ಯಮ ಇತಿಹಾಸದಲ್ಲೇ ಹೊಸ ದಾಖಲೆ. ಗ್ಯಾರಂಟಿ ನ್ಯೂಸ್ಗೆ ಉಗೆ ಉಗೆ ಎಂದ ಕರ್ನಾಟಕ.
ಬದಲಾವಣೆ ಆಗ್ಬಿಟ್ಟು ನಾವು ಕೊಟ್ಟಿದ್ 4 ಗಂಟೆ ಸಾರ್ಥಕ.
ಎಲ್ಲ ಚಾನೆಲ್ಗಳನ್ನ ಹಿಂದಿಕ್ಕಿದ ನಿಮ್ಮ Guarantee News. ಕೇವಲ 72 ಗಂಟೆ 12 ಕೋಟಿ ಜನರ ವೀಕ್ಷಣೆ. ಬ್ರೇಕಿಂಗ್,
ಮದ್ದೂರಲ್ಲಿ ಎಲ್ಲಿ ನೋಡಿದ್ರೂ ಕೂಡ ಪೊಲೀಸರ ಸರ್ಪಗಾವಲು.
ಎಕ್ಸ್ಕ್ಲೂಸಿವ್,
ಮದ್ದೂರಿನಲ್ಲಿ ಮೊದಲ ಬೆಂಕಿ ಕಿಡಿ ಹೊತ್ತಿಸಿದ್ದು ಯಾರು?
ಸ್ಪೆಷಲ್ ಡಿಬೇಟ್,
ಯಾರು?
ನಮ್ದನ್ನು ಗೌರವ ಕೇಳಿಸ್ಕೊಳ್ಳಲ್ಲ ಅಂದ್ರ.
ಅಮಾಯಕರ ಜೀವಗಳು ಹೋಗೋದು ಸರ್.
ಕರ್ನಾಟಕ ಜನರ ಮೊದಲ ಆಯ್ಕೆ Guarantee News. ಧನ್ಯವಾದ ಕರ್ನಾಟಕ.